ಇನ್ನು ಹತ್ತೇ ಹತ್ತು ದಿನಗಳಲ್ಲಿ ಚಾರ್ಜ್ ಶೀಟ್ ಆಗುತ್ತೆ ಅಂತ ಹೇಳಿ SPP Prasanna Kumar ಅವರು ಇವತ್ತು ಕೋರ್ಟ್ಗೆ ತಿಳಿಸ್ತಾರೆ. 10 ದಿನಗಳಲ್ಲಿ ರೇಣುಕಾಸ್ವಾಮಿ ಮರ್ಡರ್ ಕೇಸ್ಗೆ ಸಂಬಂಧಪಟ್ಟಂತೆ ಹತ್ತೇ ಹತ್ತು ದಿನಗಳಲ್ಲಿ 17 ಜನ ಆರೋಪಿಗಳ ಹಣೆ ಬರಹ ಬಹುಶಃ ಚಾರ್ಜ್ ಶೀಟ್ನಲ್ಲಿ ದಾಖಲಾಗುತ್ತೆ. ಏನೇನು ಮಾಡಿದ್ರು, ಇರ್ತಕ್ಕಂಥ ಸಾಕ್ಷ್ಯಗಳೇನು, ರಿಪೋರ್ಟ್ ಏನು ಹೇಳ್ತಾ ಇದೆ, DNA report ಏನು ಹೇಳ್ತಾ ಇದೆ, FSL ಏನು ಹೇಳ್ತಾ ಇದೆ, ಜೊತೆಗೆ ಬೆರಳಚ್ಚು ಏನು ಹೇಳ್ತಾ ಇದೆ, CCTV footage ಏನು ಹೇಳ್ತಾ ಇದೆ, ಜೊತೆಗೆ ಆ ಒಂದು ಕೊಲೆಗೆ ಬಳಸಿದಂಥ ಆಯುಧಗಳ ಮೇಲಿನ ಫಿಂಗರ್ ಪ್ರಿಂಟ್ ಅದೇನು ಹೇಳ್ತಾ ಇದೆ, ಎಲ್ಲ ಒಂದು ವಿಚಾರ ಕೂಡ ಅವತ್ತು ಬಟಾಬೈಲಾಗುತ್ತೆ. ಅದಕ್ಕಿಂತ ಮುಂಚಿತವಾಗಿಯೇ pavitra gowda ಆಗಸ್ಟ್ 31ಕ್ಕೆ ಇವರ ಒಂದು ಜಾಮೀನು ಭವಿಷ್ಯ ಕೂಡ ಡಿಸೈಡ್ ಆಗುವುದಿದೆ. ಇದಕ್ಕಿಂತ ಮುಂಚಿತವಾಗಿ ಇವತ್ತು ಟಾಮಿ ಸೆಬಾಸ್ಟಿಯನ್ ಮತ್ತು SPP Prasanna Kumar ಅವರ ನಡುವೆ ಒಂದು ವಾದ ಪ್ರತಿವಾದ ತುಂಬ ಜೋರಾಗಿತ್ತು ಇವತ್ತು. ಇದರ ನಡುವೆ ಪ್ರಸನ್ನಕುಮಾರ್ ಅವರು ಇವತ್ತು ಏನೇನು ನಡೀತು, ಪವಿತ್ರ ಗೌಡಗೆ ಯಾಕೆ ಜಾಮೀನು ಕೊಡಬಾರದು ಅಂತ ಹೇಳಿ ವಾದವನ್ನು ಮಾಡ್ತಾರೆ. ಜಾಮೀನು ತೀರ್ಪನ್ನ 57ನೇ ಕಾಯ್ದಿರಿಸುತ್ತೆ. ಆಗಸ್ಟ್ 31ನೇ ತಾರೀಕು ಪವಿತ್ರ ಅನುಕುಮಾರ್ ಜಾಮೀನು ತೀರ್ಪು ಹೊರಬೀಳುತ್ತೆ. ಜಾಮೀನು ತೀರ್ಪು ಅಷ್ಟೇ ಇದು, ಬೇಲ್ ಸಿಗಬೇಕಾ ಸಿಗಬಾರ್ದಾ ಅಂತ ಹೇಳಿ, ಯಾಕೆಲ್ಲ ಬೇಲ್ ಕೊಡಬಾರ್ದು ಅಂತ ಹೇಳಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪ್ರಸನ್ನಕುಮಾರ್ ಅವರು ವಾದವನ್ನು ಮಾಡ್ತಾರೆ. ಸೆಪ್ಟೆಂಬರ್ 2ನೇ ತಾರೀಕಿನಂದು ಕೇಶವಮೂರ್ತಿ ವಿನಯ್ ಜಾಮೀನಿನ ತೀರ್ಪು ಆಚೆ ಬರುವುದಿದೆ. ಅವರಿಗೆ ಜಾಮೀನು ಕೊಡಬೇಕಾ ಕೊಡಬಾರ್ದು ಅಂತ ಡಿಸೈಡ್ ಆಗುತ್ತೆ. ಇವತ್ತು ಇಂಟ್ರೆಸ್ಟಿಂಗ್ ಆಗಿ ನಡೆದಿದ್ದೇನು ಅಂತ ಹೇಳಿದ್ರೆ, SPP ಅವರ ಪ್ರಬಲ ವಾದ ಮಂಡನೆ. ಯಾವ ಕಾರಣಕ್ಕೆ ಯಾರಾದರೂ ಅದನ್ನೇ ಹೇಳ್ತಾ ಇರ್ತಾರೆ, ಅದೇ ರೀತಿಯಲ್ಲಿ ಅದು ಪೋಟ್ರೆ ಆಗ್ತಾ ಇರುತ್ತೆ. ಅದೇನಂತೆ, ಪವಿತ್ರ ಗೌಡಗೇನೋ ಮೆಸೇಜ್ ಮಾಡಿದ್ನಂತೆ ಅವನು, ಆ ಮೆಸೇಜ್ ಇನ್ಯಾರೋ ನೋಡಿದ್ರಂತೆ, ಅದು ನೋಡಿ ಆ ಹುಡುಗಿ ಇನ್ಯಾರಿಗೂ ಹೇಳಿದ್ಲಂತೆ, ಅದಾದ್ಮೇಲೆ ಅವರೆಲ್ಲ ಕರ್ಕೊಬಂದು ಹೊಡೆದು ಬಿಟ್ರಂತೆ, ಅದಕ್ಕೆ ಅವನು ಸತ್ತೋದ್ನಂತೆ, ಅದಕ್ಕೆ ಪವಿತ್ರ ಗೌಡಗೂ ಅದಕ್ಕೂ ಏನಪ್ಪ ಸಂಬಂಧ, ಆ ಥರ ಮಾಡ್ಬೋದಾ ಮೆಸೇಜ್ ಅವನು ಏನೋ ಅಷ್ಟಿಲ್ವ ಕಳಿಸಿದ್ದಂತೆ. ಎಸ್, ಇದೊಂದು ವಾದ. ಇದರ ಆಚೆಗೆ ನಡೆದಿರುವುದು ಏನು ಎನ್ನುವುದನ್ನು ಎಳೆ ಎಳೆಯಾಗಿ ಇವತ್ತು ಪ್ರಸನ್ನಕುಮಾರ್ ಅವರು ಬಿಚ್ಚಿಡ್ತಾ ಹೋಗ್ತಾರೆ. ಜಡ್ಜ್ನ ಮುಂದೆ ಕೊಲೆಯ ಭೀಕರತೆಯನ್ನು ಬಿಚ್ಚಿಡ್ತಾರೆ ಪ್ರಸನ್ನಕುಮಾರ್ ಅವರು. ಜೊತೆಗೆ ಇಲ್ಲಿಯವರೆಗೂ pavitra gowda ಈ ಒಂದು ಪ್ರಕರಣದಲ್ಲಿ A1 Pavitra Gowda. ಯಾಕೆ pavitra gowda ಈ ಕೇಸಲ್ಲಿ ಜಾಮೀನು ಕೂಡ ಕೂಡದು ಪವಿತ್ರ ಗೌಡಗೆ ಅಂತ ಕೂಡ ವಾದವನ್ನು ಮಾಡ್ತಾರೆ ಅವರು. ನೋಡಿ, ಕೊಲೆಯ ಕ್ರೌರ್ಯವನ್ನ ಒಂದು ಕಡೆ SPP ಬಿಚ್ಚಿಡ್ತಾರೆ. ಸ್ವಾಮಿ, ಈ ಕೊಲೆಯಲ್ಲಿ ನನಗೇನೋ ಜಾಮೀನು ಕೊಟ್ಬಿಡಿ ಅಂತ ಹೇಳಿ pavitra gowda ಅರ್ಜಿಯನ್ನು ಹಾಕಿದ್ದಾರೆ. ಆದರೆ ಇದಕ್ಕೆ ಯಾಕೆ ಜಾಮೀನು ಕೊಡಬಾರ್ದು ಅಂತ ಹೇಳಿ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ ಅಂತ ಕೂಡ ಶುರು ಮಾಡ್ಕೊಳ್ತಾರೆ ಅವರು. 3/6/2024, 3ನೇ ತಾರೀಕು 6ನೇ ತಿಂಗಳು, ಅಂದರೆ ಇದೇ ವರ್ಷದ ಜೂನ್ 3ನೇ ತಾರೀಕು 2024, ಮೃತ ರೇಣುಕಾ ಸ್ವಾಮಿ ಯಾರು ಸತ್ತು ಹೋಗಿದ್ದಾನಲ್ಲ ಇವತ್ತಿಗೆ, ಆ ವ್ಯಕ್ತಿಯಿಂದ ಪವಿತ್ರಾಗೆ ಸಂದೇಶ ಬರುತ್ತೆ. ಕೆಲ ದಿನಗಳ ಕಾಲ ಈ ಮೆಸೇಜ್ ನೋಡಿಕೊಂಡು ಸುಮ್ಮನೆ ಇದ್ದಂಥ ಪವಿತ್ರ ಆಮೇಲೆ ಏನು ಮಾಡ್ತಾಳೆ, ಪವನ್ ಅನ್ನೋನ್ಗೆ ಮಾಹಿತಿಯನ್ನು ರವಾನೆ ಮಾಡೋದು. ಪವನ್, ಈ ಥರದ ನನಗೇನೋ ಮೆಸೇಜ್ ಬರ್ತಾ ಇದೆ, ಇವನು ಯಾರೋ ಹಿಂಗೆ ಮೆಸೇಜ್ ಮಾಡ್ತಾ ಇದ್ದಾನೆ, ಸ್ವಲ್ಪ ನೋಡೋದನ್ನ ಅಂತ ಪವಿತ್ರ ರೀತಿನೇ ಮೆಸೇಜ್ ಮಾಡೋಕೆ ಶುರು ಮಾಡ್ತಾನೆ. ಇಂಪರ್ಸೋನ ಆಗ್ತಾನೆ ಯಾರು, ಪವನ್.
ರೇಣುಕಾ ಇಂಪರ್ಸೋನಾ ಅಂದರೆ ಇನ್ನೊಬ್ಬ ವ್ಯಕ್ತಿಯ ರೀತಿಯಲ್ಲಿ ತಾನು ನಟಿಸುವುದು, ನಂಬಿಸುವುದು. ವ್ಯಕ್ತಿ ಯಾರೋ ಅವ್ರ ರೀತಿಯಲ್ಲಿ ಇವನು ನಾನೇ pavitra gowda ಅಂತ ಇವನು ಮೆಸೇಜ್ ಮಾಡೋಕ್ಕೆ ಶುರು ಮಾಡ್ತಾನೆ ಅಕೌಂಟಿಂದ. ರೇಣುಕಾಸ್ವಾಮಿ ನಂಬುತ್ತಾನೆ ಇದನ್ನು, ಓಹೋ ನನಗೆ ಪವಿತ್ರ ಗೌಡನೇ ಮೆಸೇಜ್ ಮಾಡ್ತಾ ಇರೋದು ಅಂತ ಹೇಳಿ. ಇದನ್ನು ನಂಬಿಕೊಂಡು ರೇಣುಕಾಸ್ವಾಮಿ ಏನು ಮಾಡ್ತಾನೆ, ಫೋನ್ ನಂಬರ್ ಕೊಟ್ಬಿಡ್ತಾನೆ. ಯಾರಿಗೆ? ಪವನ್ಗೆ. ಲೊಕೇಶನ್ ಕೂಡ ಕಳಿಸ್ತಾನೆ, ಇಂಥ ಕಡೆ ಬಂದುಬಿಡ್ ನೀನು ಅಂತ ಹೇಳಿ. ಲೊಕೇಶನ್ ಪಡೆದು ಚಿತ್ರದುರ್ಗದ ರಘುಗೆ ಏನು ಮಾಡ್ತಾನೆ, ಪವನ್ ಮಾಹಿತಿ ಕೊಡ್ತಾನೆ, ಈ ಲೊಕೇಶನ್ನು ಇಂಥವ್ನಿದ್ದಾನೆ ನಿಮ್ಮ ಚಿತ್ರದುರ್ಗದಲ್ಲಿ, ಅವನು ಈ ಥರ ಮೆಸೇಜ್ ಮಾಡ್ತಾ ಇದ್ದಾನೆ, ಸುಮ್ಮನೆ ನೀನು ಕರ್ಕೊಂಡು ಬಾ ನೀನು ಅವನ್ನ ಅಂಥೇಳಿ ಪವಿತ್ರ ಗೌಡಳ ಗೆಳೆಯ ಪವನ್ ಏನು ಮಾಡ್ತಾನೆ, ಚಿತ್ರದುರ್ಗದ ರಘುಗೆ ಮಾಹಿತಿ ಕೊಡ್ತಾನೆ. ರೇಣುಕಾಸ್ವಾಮಿ ಕೆಲಸ ಮಾಡ್ತಾ ಇದ್ನಲ್ಲ ಮೆಡಿಕಲ್ ಶಾಪು, ಅಲ್ಲಿಂದಾನೇ ಕಿಡ್ನಾಪ್ ಆಗ್ತಾನೆ. ಯಾರು? ಇದೇ ರೇಣುಕಾಸ್ವಾಮಿ. ಅದನ್ನು ಕಿಡ್ನಾಪ್ ಅಂದರೆ ಏನು, ಬಾಯಿಗೆ ಬಟ್ಟೆ ಕಟ್ಟಿ ಕೈಗೆಲ್ಲ ದಾರ ಕಟ್ಟಿಬಿಟ್ಟು ಹಗ್ಗ ಕಟ್ಟಿಬಿಟ್ಟು ಆ ಥರ ಅಲ್ಲ, ಬಾ ಸ್ವಲ್ಪ ಏನೋ ಕೆಲಸ ಇದೆ ಅನ್ನೋ ರೀತಿಯಲ್ಲಿ ಸ್ನೇಹಿತನ ರೀತಿಯಲ್ಲೇ ವರ್ತಿಸಿ ಕಿಡ್ನಾಪ್ ಆಗಿರೋದು ಅಂತ. ಬಳಿಕ A9 ಈ ಪ್ರಕರಣದ ಆರೋಪಿ ನಂಬರ್ 9 ಇದ್ದಾನಲ್ಲ ಧನರಾಜು, ಅವನು ಶೆಡ್ ಲೊಕೇಶನ್ ಕಳಿಸ್ತಾರೆ ಅವನಿಗೆ. A10 Vinay gang ಬರ್ತಾ ಇದ್ದಂತೆಯೇ ಶೆಡ್ನ ಗೇಟನ್ನು ಸೆಕ್ಯೂರಿಟಿ ತೆರೀತಾನೆ. ನಂತರ ಪಟ್ಟಣಗೆರೆಯ ಶೆಡ್ಗೆ ದರ್ಶನ್ ಮತ್ತು ಗ್ಯಾಂಗ್ ಎಂಟ್ರಿ ಕೊಡ್ತಾರೆ. ಒಳಗಡೆ ಅವನು ಬಂದಾಯಿತು, ಬಂದಾದ್ಮೇಲೆ ಎಲ್ಲರೂ ಕೂಡ ಎಂಟ್ರಿ ಕೊಡ್ತಾರೆ. ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಬೇಕಾದ್ರೆ ಅವನ ಶರ್ಟ್ ಕಳಚಿದ್ದಾರೆ. ಬರೀ ಮೈಗೆ, ಅಂದರೆ ಅವನಿಗೆ ಹೊಡೆಯೋಕ್ಕೆ ಮುಂಚೆ ಶರ್ಟ್ ಬಿಚ್ಚಿರೋ ಎಂದು ಅಂತ ಹೇಳಿ ಮೊದಲು ಶರ್ಟ್ ಬಿಚ್ಚಿಸ್ತಾರೆ. ಒಂದು ಬರೀ ಮೈಗೆ ರಕ್ತ ಬರುವಂತೆ ಹಲ್ಲೆ ಮಾಡ್ತಾರೆ. ರಕ್ತಗಾಯ ಆಯಿತು ಅಂತ ಅಲ್ಲಿಗೆ. ಮೂಗೇಟಾಗೋದು ಬೇರೆ, ಮೂಗೇಟ್ ಅಂದರೆ ರಕ್ತ ಬರಲ್ಲ, ಒಳಗಡೆ ಏಟು ಬಿದ್ದಿರುತ್ತೆ ಅಂತ, ರಕ್ತ ಬಂದರೆ ರಕ್ತಗಾಯ ಅಂತ ಪೊಲೀಸ್ ಭಾಷೆಯಲ್ಲಿ. ಅದೇ ಫೋಟೋವನ್ನು ದರ್ಶನ್ಗೆ ಕಳಿಸ್ಕೊಡ್ತಾರೆ, ನೋಡಿ ಹೆಂಗೆ ಹೊಡೆದಿದ್ದೀವಿ ಅವನಿಗೆ ಅಂತ. ಆಗ ಇನ್ನುಳಿದಂಥ ಆರೋಪಿಗಳ ಜೊತೆಗೆ ಇದ್ದಂಥ ದರ್ಶನ್ ನಂತರ ರೇಣುಕಾಸ್ವಾಮಿ ಅಳ್ತಾ ಇರ್ತಕ್ಕಂಥ ಫೋಟೋವನ್ನು ಕಳಿಸ್ಕೊಡ್ತಾನೆ ಪವನ್. ಇನ್ನುಳಿದ ಆರೋಪಿಗಳ ಜೊತೆ ದರ್ಶನ್ ಇದ್ದಾಗ ಇದೇ ರೇಣುಕಾಸ್ವಾಮಿ ಜೋರಾಗಿ ಅಳ್ತಿರ್ತಕ್ಕಂಥ ಫೋಟೋವನ್ನು ಪವನ್ ಕಳಿಸ್ಕೊಡ್ತಾನೆ. ರೇಣುಕಾಸ್ವಾಮಿ ಪ್ರಜ್ಞೆ ತಪ್ಪಿ ಬಿದ್ದಿರ್ತಕ್ಕಂಥ ಫೋಟೋಗಳು ಕೂಡ ಇದೆಲ್ಲ ಸಿಗ್ತವೆ. ಶೆಡ್ನಲ್ಲಿ A3, A4, A5, A6, A7 ಜೋರಾಗಿ ರೇಣುಕಾಸ್ವಾಮಿಗೆ ಹಲ್ಲೆ ಮಾಡಿದ್ದಾರೆ. ಆಗ ರೇಣುಕಾಸ್ವಾಮಿ ಕಿರ್ಚಾಡ್ತಾನೆ, ಅಂಗಲಾಚ್ತಾನೆ, ಪ್ರಾಣ ಭಿಕ್ಷೆ ಕೇಳ್ಕೊಂಡ್ಬಿಡ್ತಾನೆ, ನನ್ನ ಜೀವ ಸಹಿತ ನನ್ನ ಬಿಟ್ಟುಬಿಡಿ, ಇನ್ಯಾವತ್ತೂ ಮಾಡಲ್ಲ ನಾನು ಇಂಥ ಕೆಲಸವನ್ನ, ನನಗೆ ಜೀವ ಒಂದು ಉಳಿಸ್ಬಿಟ್ಟು ಇಲ್ಲಿಂದ ನನ್ನ ಆಚೆ ಬಿಟ್ಬಿಡಿ ಅಂತ ಕೇಳ್ಕೊಳ್ತಾನೆ ಅವನು. ರೇಣುಕಾಸ್ವಾಮಿ ದೇಹದ ಮೇಲೆ ಸ್ವಾಮಿ 39 ಗಾಯಗಳಾಗಿದೆ. ಇದೇ ಸಂಬಂಧವಾಗಿ ಸೆಕ್ಯೂರಿಟಿಯ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಇಲ್ಲಿ ಎಲೆಕ್ಟ್ರಿಕ್ ಡಿವೈಸ್ನಿಂದ ಕೂಡ ಕಿರುಕುಳ ಕೊಟ್ಟಿದ್ದಾರೆ. ವಿಕೃತ ಆನಂದ ಮೆರೆದು ಬಿಟ್ಟಿದ್ದಾರೆ ಇಲ್ಲಿ ಅಂತ. ಹೊಡೆಯೋದು ಒಂದು ಕಡೆ, ಎಲೆಕ್ಟ್ರಿಕ್ ಶಾಕ್ ಕೊಡೋದು ಒಂದು ಕಡೆ, ಅದರಲ್ಲಿ ಬರ್ತಕ್ಕಂಥ ಆನಂದವನ್ನು ಅನುಭವಿಸೋದು ಒಂದು ಕಡೆ. ಇದು ಹಿಂಸಾ ವಿನೋದ ಅಂತ ಇದಕ್ಕೆ ಕನ್ನಡದಲ್ಲಿ ಹಿಂಸಾ ವಿನೋದ. ಒಬ್ಬ ಮನುಷ್ಯನಿಗೆ ಹಿಂಸೆ ಆಗ್ತಾ ಇದ್ದಾಗ ಅದರಿಂದ ಆನಂದ ಪಡ್ಕೊಳ್ಳೋದು, ವಿನೋದ ಪಡ್ಕೊಳ್ಳೋದಿದೆಯಲ್ಲ, ಅದೇ ಹಿಂಸಾ ವಿನೋದ ಅಂತ. ರೇಣುಕಾಸ್ವಾಮಿಗೆ ಕೊಟ್ಟಂಥ ಪ್ರತಿ ಏಟಿಗೂ, ಅವನಿಗೆ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಾಗಲೂ ಅವನ ಆಕ್ರಂದನ, ಅವನ ಅಂಗಲಾಚುವಿಕೆ, ಅವನ ಅಸಹಾಯಕತೆ, ಅವನ ನೋವು, ಕಿರುಚಾಟ, ಅಳು, ಕಣ್ಣೀರು, ಅವನು ಬಿದ್ದು ಒದ್ದಾಡೋದು, ಇದೆಲ್ಲವನ್ನು ನೋಡಿ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಎಂಥ ಒಂದು ಪ್ರಾಣಿಗೇನೋ ಒಂದು ಸಣ್ಣ ಏಟ ಆಗ್ಬಿಟ್ರೆ ನಮಗೆ ಮಮ್ಮಲ ಮರುಗುವಂತ ಆಗ್ಬಿಡ್ತಾ, ಅಯ್ಯೋ ಪಾಪ ಪ್ರಾಣಿಗೆ ಕಾಲು ಮುರಿದೋಯ್ತಂತೆ, ಯಾರೋ ಹೊಡೆದು ಬಿಟ್ಟಿದ್ದಾರಂತೆ, ಕಣ್ಣಿಗೆ ಏಟು ಬಿದ್ದುಬಿಟ್ಟಿದೆಯಂತೆ, ಇದ್ಯಾವುದೋ ಕೋತಿಗೆ ಒಂದು ಕೈ ಮುರಿದು ಬಿಟ್ಟಿದ್ದಾರಂತೆ, ಯಾರೋ ಯಾರೋ ಬಾಲ ಕಟ್ ಮಾಡಿಬಿಟ್ಟಿದ್ದಾರೆ ಎಂದಾಗ ಒಂಥರ ಮಮ್ಮಲ ಮರುಗುವಂತಾಗುತ್ತೆ, ಅಯ್ಯೋ ಅನ್ಸುತ್ತೆ. ಆದರೆ ಒಂದು ಮನುಷ್ಯ ರೂಪದ ಒಬ್ಬ ವ್ಯಕ್ತಿ, ಒಬ್ಬ ಮನುಷ್ಯ ರೇಣುಕಾಸ್ವಾಮಿ ಅಂಗಲಾಚ್ತಾ ಇರ್ತಾನೆ, ಒದ್ದಾಡ್ತಾ ಇರ್ತಾನೆ, ರಕ್ತ ಸುರಿತಾ ಇರುತ್ತೆ ಅವನಿಗೆ, ಬಿದ್ದು ಬೇಡ್ಕೊಳ್ತಾ ಇರ್ತಾನೆ. ಆದರೂ ಈ ರಾಕ್ಷಸ ಸ್ವರೂಪಿಗಳಿದ್ದಾರಲ್ಲ, ಇವ್ರು ಯಾರಿಗೂ ಕರುಣೆ ಬರಲ್ಲ. ಅದರಿಂದ ಅವರು ಆನಂದವನ್ನು ಪಡ್ಕೊಳ್ತಾ ಇರ್ತಾರೆ. ಸ್ಟೋನಿ ಬ್ರೂಕ್ ಹೋಗಿ ದರ್ಶನ್ಗೆ ಪವನ್ ಫೋಟೋ ತೋರಿಸ್ತಾನೆ. ಇದು ಬರೀ ಮೊಬೈಲಲ್ಲಿ ಕಳಿಸ್ದೆ, ಹಿಂಗೆ ಹೊಡೆದಿದ್ದೀವಿ ನೋಡಿ ಇವನಿಗೆ ಅಂತ ಹೇಳಿ ದರ್ಶನ್ಗೆ ಪವನ್ ಫೋಟೋ ಕೂಡ ತೋರಿಸಿದ್ದಾನೆ ಅಂತ ಹೇಳಿ ಇವತ್ತು ವಾದವನ್ನು ಮಂಡಿಸ್ತಾರೆ SPP Prasanna Kumar ಅವರು. ಆ ಫೋಟೋಗಳನ್ನು ಇದೀಗ ರಿಟ್ರೀವ್ ಮಾಡಿಕೊಳ್ಳಲಾಗಿದೆ. ಸ್ವಾಮಿ, ಈ ಫೋಟೋಗಳಿತ್ತಲ್ಲ, ಇದು ರಿಟ್ರೀವ್ ಆಗಿದೆ ಇವಾಗ. ಇವರೆಲ್ಲ ಅಳಿಸಾಕ್ಬಿಟ್ಟಿದ್ರು, ಡಿಲೀಟ್ ಮಾಡಿಬಿಟ್ಟಿದ್ರು, ನಾವೆಲ್ಲ ತೆಗ್ಸಿದ್ದೀವಿ ಅದನ್ನು. pavitra gowda ನನ್ನ ಶೆಡ್ಗೆ ಹೋಗೇ ಇಲ್ಲ ಅಂತ ಹೇಳಿ ಹೇಳಿದ್ದಿದ್ದು ಇಲ್ಲಿವರೆಗೂ. ಆದರೆ ಅವರ ಚಪ್ಪಲಿ ಮತ್ತು ಬಟ್ಟೆಯಲ್ಲಿ ಕೂಡ ರಕ್ತದ ಕಲೆ ಪತ್ತೆ ಆಗುತ್ತಲ್ಲ. pavitra gowda ಒಂದು ವೇಳೆ ಈ ಪಟ್ಟಣಗೆರೆಯ ಶೆಡ್ಗೆ ಹೋಗದೇ ಇದ್ದಿದ್ರೆ pavitra gowda ಚಪ್ಪಲಿ ಮೇಲೆ ಮತ್ತು ಬಟ್ಟೆ ಮೇಲೆ ಬ್ಲಡ್ ಸ್ಟೈನ್ಸ್ ಯಾಕೆ ಆಗ್ತಾ ಇತ್ತು, ರಕ್ತದ ಕಲೆಗಳು ಯಾಕೆ ಆಗ್ತಾ ಇತ್ತು? ಅದು ಪತ್ತೆ ಆಗಿದೆಯಲ್ಲ. ದರ್ಶನ್ ಶೂನಲ್ಲೂ ರೇಣುಕಾಸ್ವಾಮಿ ರಕ್ತ ಸಿಗುತ್ತೆ, ಬಟ್ಟೆಲ್ಲೂ ರಕ್ತ ಸಿಗುತ್ತೆ. ನಾವು ಹೋಗ್ಲೇ ಇಲ್ಲ, ನಾವು ಆಚೆ ಕೂತಿದ್ವಿ, ನಾವು ಸ್ಟೋನಿ ಬ್ರೂಕ್ಸಲ್ಲಿದ್ವಿ, ನಾನು ಮನೇಲಿದ್ದೆ, ಈ ಕಥೆ ಮಾತಾಡ್ತಾರಲ್ಲ, ಹೇಗಿದು? ಇವ್ರು ಮನೇಲೇ ಇದ್ದು ಪಟ್ಟಣಗೆರೆ ಶೆಡ್ಡಿಂದ ರಕ್ತ ಚಿಂಬಿಟ್ಟು ರೇಣುಕಾಸ್ವಾಮಿದು ಅಲ್ಲಿಂದ ಹಾರಿ ಬಂದು ಅದು ರಾಜರಾಜೇಶ್ವರಿ ನಗರದ ಸ್ಟೋನಿ ಬ್ರೂಕ್ ಅಲ್ಲಿ ಇವ್ರು ಕೂತಿದ್ರು ಮೇಲೆ ಹಾರಿ ಚಿಂಬಿ ಬಿದ್ದು ಬಿಡ್ತಾ, ಅದೇ ಈ ಕಡೆ ಮನೇಲಿದ್ದಂಥ pavitra gowda ಮೇಲೆ ಬೀಳಕ್ಕೆ ಸಾಧ್ಯನಾ ಅಂತ ಒಂದು ಲಾಜಿಕ್ ಬರುತ್ತೆ ಇಲ್ಲಿ. ಇದ್ರ ಬಗ್ಗೆ FSL report ಸ್ಪಷ್ಟವಾಗಿ ಹೇಳ್ತಾ ಇದೆ. ಈ ಮನುಷ್ಯನಿಗೆ ಪಕ್ಕೆಲುಬಿನ ಮೂಳೆ ಆತನ ಲಂಗ್ಸ್ ಅಥವಾ ಶ್ವಾಸಕೋಶಕ್ಕೆ ಚುಚ್ಕೊಂಡ್ಬಿಟ್ಟಿದೆ ಸ್ವಾಮಿ. ಮೂಳೆನೆ ಮುರಿದು ಹೋಗಿ ಮೂಳೆನೆ ಮುಳ್ಳಾಗಿ ಅವನಿಗೆ ಚುಚ್ಕೊಂಡ್ಬಿಟ್ಟಿದೆ ಇಲ್ಲಿ. ಬಿದಿರಿನ ಕೋಲಿಂದ ಕೂಡ ಭೀಕರವಾಗಿ ಹೊಡೆದಿದ್ದಾರೆ ಇವನಿಗೆ. ರೇಣುಕಾಸ್ವಾಮಿ ತಲೆಗಂತೂ ಬಲವಾದ ಗಾಯ ಆಗಿದೆ. ಅವನ ಮರ್ಮಾಂಗಕ್ಕೂ ಭೀಕರವಾಗಿ, ಅಮಾನುಷವಾಗಿ, ಅಮಾನವೀಯವಾಗಿ, ಮನುಷ್ಯ ಮಾತ್ರರು ಮಾಡದಂತಹ ರೀತಿಯಲ್ಲಿ ಭೀಕರವಾಗಿ ಅವನಿಗೆ ಥಳಿಸಿದ್ದಾರೆ. ಇನ್ನು 10 ದಿನಗಳಲ್ಲಿ ಚಾರ್ಜ್ ಶೀಟ್ ಆಗುತ್ತೆ ಸ್ವಾಮಿ. ಸಲ್ಲಿಸ್ತಾರಾಗ ಕೋಲ್ಡ್ ಬ್ಲಡೆಡ್ ಮರ್ಡರ್ನಲ್ಲಿ ಪವಿತ್ರನೂ ಭಾಗಿಯಾಗಿದ್ದಾಳೆ ಸ್ವಾಮಿ. ಇದರಲ್ಲಿ ಹಿಂದಿನ ಪ್ರಕರಣಗಳನ್ನು ಕೂಡ ಉಲ್ಲೇಖ ಮಾಡಿಕೊಂಡು SPP ವಾದವನ್ನು ಮಾಡ್ತಾರೆ. ಇಲ್ಲಿ ಕಿಡ್ನಾಪ್ ಪ್ರಕಾರ IPC 364 ಬಗ್ಗೆಯೂ ಕೂಡ SPP ಅವರು ಉಲ್ಲೇಖವನ್ನು ಮಾಡ್ತಾರೆ. ಕೊಲೆ ಮಾಡೋ ಉದ್ದೇಶ ಇಟ್ಕೊಂಡೇ ಇವರನ್ನು ಕಿಡ್ನಾಪ್ ಮಾಡಿರೋದು, ಬೇರೆ ಯಾವ ಉದ್ದೇಶನೂ ಇರಲಿಲ್ಲ ಇವ್ರಿಗೆ. ನಮಗೇನು ಕೊಲೆ ಮಾಡೋ ಉದ್ದೇಶ ಇರಲಿಲ್ಲ, ಹಾಗೆ ಹೀಗೆ ಅಂತ ಇವರೆಲ್ಲ ಹೇಳ್ತಾ ಇದ್ದಾರಲ್ಲ, ಇದೆಲ್ಲ ಸುಮ್ಮನೆ ಹೇಳ್ತಾರಷ್ಟೇ. ಆದರೆ ಕೊಲೆ ಉದ್ದೇಶ ಇಟ್ಕೊಂಡೇ ಇವರು ಕಿಡ್ನಾಪ್ ಮಾಡಿರೋದು. ಕೊಲೆ ಉದ್ದೇಶ ಇರದೇ ಇದ್ದರೆ ಇಷ್ಟು ಭೀಕರವಾಗಿ ಯಾರು ಥಳಿಸೋಕ್ಕೆ ಸಾಧ್ಯನೇ ಇಲ್ಲ. ಇದು SPP ಅವರ ವಾದ ಆಯಿತು. ಇದಕ್ಕೆ ಪ್ರತಿಯಾಗಿ ಟಾಮೆ ಸೆಬಾಸ್ಟಿಯನ್ ಒಂದು ಕಡೆ ವಾದವನ್ನು ಶುರು ಮಾಡ್ಕೊಳ್ತಾರೆ. ಅವರು pavitra gowda ಪರವಾಗಿನ ವಕೀಲರಿದ್ರಲ್ಲಿ. ನೋಡಿ ಸ್ವಾಮಿ, ಈ ಥರ ಒಂದು ಹೆಣ್ಣುಮಗಳಿಗೆ ಮೆಸೇಜ್ ಬಂದಾಗ ಸಾಮಾನ್ಯವಾಗಿ ಹೇಗೆ ಪ್ರತಿಕ್ರಿಯೆ ಮಾಡಬೇಕು ಇದಕ್ಕೆ? ಅಷ್ಟಿಲ್ವಾಗ ಏನೋ ಕಳಿಸ್ತಾ ಇದ್ದ, ಆಕೆ ಏನು ಮಾಡ್ತಾಳೆ, ಏತ್ರಿಗೆ ಹೇಳ್ತಾಳೆ ಸ್ವಾಮಿ. ಏತ್ರಿಯಿಂದ ಯಾರು? ಪವನ್. ಪವನ್ ಏನು ಮಾಡ್ತಾನೆ ಇದರಲ್ಲಿ, ಪವನು ದರ್ಶನ್ ಆಮೇಲೆಲ್ಲ ಭಾಗಿಯಾಗ್ತಾರೆ ಇದರಲ್ಲಿ. ಆಮೇಲೆ ಅವರು ಹೊಡೆದಿರೋದು ಸ್ವಾಮಿ, ದರ್ಶನ್ನು ಪವನ್ನು ಇವರೆಲ್ಲರೂ ಸೇರ್ಕೊಂಡು ಹೊಡಿತಾರೆ ಅವನಿಗೆ. ಯಾರಿಗೆ? ರೇಣುಕಾಸ್ವಾಮಿಗೆ. ಪವನ್ ದರ್ಶನ್ಗೆ ಹೇಳ್ತಾನೆ, ದರ್ಶನ್ ಆಕೆಯನ್ನು ಕರ್ಕೊಂಡು ಹೋಗ್ತಾರೆ. ದರ್ಶನ್ ಪವಿತ್ರ ಗೌಡನ ಕರ್ಕೊಂಡು ಹೋಗಿರೋದು, pavitra gowda ಬಂದಿರಲಿಲ್ಲ.
ಪವನ್ ಆಮೇಲೆ ದರ್ಶನ್ಗೆ ಹೇಳೋದು, ಆನಂತರದಲ್ಲಿ ಆಮೇಲೆ ಅವನು ದರ್ಶನ್ ಬಂದು ಪವಿತ್ರ ಗೌಡನ ಕರ್ಕೊಂಡು ಹೋಗೋದು. ಇಲ್ಲಿ pavitra gowda ಪಾತ್ರ ಏನು ಸ್ವಾಮಿ? ಏನು ಪಾತ್ರ ಇಲ್ಲ. ಇವ್ರು ಕರ್ಕೊಂಡು ಬಂದು ಇವ್ರು ಹಲ್ಲೆ ಮಾಡಿದ್ರೆ pavitra gowda ಏನು ಮಾಡ್ಬೇಕು ಅದಕ್ಕೆ ಅಂತ. ಇಲ್ಲಿ ಪವಿತ್ರ ಗೌಡಗೂ ಕೊಲೆಗೂ ಏನೇನೂ ಸಂಬಂಧ ಇಲ್ಲ. ಪುನಃ 437 ಅಡಿಯಲ್ಲಿ ವಿನಾಯಿತಿ ಇದೆ ಸ್ವಾಮಿ. ಸೆಕ್ಷನ್ 437 ಇದರ ಅಡಿಯಲ್ಲಿ ವಿನಾಯಿತಿ ಕೂಡ ಇದೆ ಅಂತ ಸೆಬಾಸ್ಟಿಯನ್ ಒಂದು ಕಡೆ ವಾದವನ್ನು ಮಾಡ್ತಾರೆ. ಅಲ್ಲಿ 3 ಕೊಲೆಯ ಆರೋಪಿ ಮಹಿಳೆ, 3 ಕೊಲೆಗಳನ್ನು ಮಾಡಿರ್ತಕ್ಕಂಥ ಆರೋಪಿ ಮಹಿಳೆನೇ ಒಂದು ಬೇಲ್ ಪಡ್ಕೊಳ್ತಾರೆ ಒಂದು ಕೇಸಲ್ಲಿ. ಈ ಪ್ರಕರಣದಲ್ಲಿ ಪವಿತ್ರ ಗೌಡದು ಪಾತ್ರನೇ ಇಲ್ಲ, ರೋಲೇ ಇಲ್ಲ ಇಲ್ಲಿ. ಈಕೆ ಕಪಾಳ ಮೋಕ್ಷ, ಕಪಾಳಕ್ಕೆ ಹೊಡೆದ್ಬಿಟ್ಲು ರೇಣುಕಾಸ್ವಾಮಿಗೆ ಅಂತ ಹೇಳ್ತಾರೆ. ಕಪಾಳ ಮೋಕ್ಷದಿಂದ ಯಾರಿಗಾದ್ರೂ ಕಪಾಳಕ್ಕೆ ಹೊಡೆದ್ಬಿಟ್ರೆ ಸತ್ತೋಗ್ಬಿಡ್ತಾರ ಸ್ವಾಮಿ? ಆಯಿತು, ಒಂದು ವೇಳೆ ಸತ್ತೋಗಿದ್ದಾರೆ ಅಂತ ನಾವು ಭಾವಿಸೋಣ. ಈ ಒಂದು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ಕಪಾಳಕ್ಕೆ ಏಟು ಬಿತ್ತು, pavitra gowda ಹೊಡೆದಾಗ ಕಪಾಳಕ್ಕೆ ಏಟು ಬಿದ್ದಿದ್ದ ಕಾರಣದಿಂದಾಗಿ ರೇಣುಕಾಸ್ವಾಮಿ ಮೃತಪಟ್ಟ ಅಂತ ವರದಿ ಇದೆಯಾ ಸ್ವಾಮಿ? ಇಲ್ಲ. ಮೂರು ಮೂರು ಮರ್ಡರ್ ಮಾಡಿರುವಂಥವರೇ ಅಂಥ ಆರೋಪಿಗಳೇ ಬೇಲ್ ಪಡ್ಕೊಂಡು ಆಚೆ ಇದ್ದಾರೆ ಇವತ್ತಿಗೆ. Why not Pavithra Gowda? Pavithra Gowda ಯಾಕಾಗಬಾರ್ದು? ಇಲ್ಲಿ ಅವನು ಸತ್ತೋಗಿರೋದು ಪಕ್ಕೆಲುಬಿನ ಮೂಳೆ ಮುರ್ಕೊಂಡು ಅದು ಲಂಗ್ಸ್ಗೆ ಚುಚ್ಚಿ ಒಂದು ಕಾರಣ, ಒಂದು ತಲೆಗೆ ಬಿದ್ದಂಥ ಗಂಭೀರವಾದ ಪೆಟ್ಟಿನಿಂದ ಸತ್ತೋಗಿದ್ದಾನೆ ಸ್ವಾಮಿ ಅವನು. pavitra gowda ಬಂದು ಅವನಿಗೇನೋ ಚುಚ್ಚಿ ಒಡೆದು ಬಡಿದು ಸಾಯಿಸಿಲ್ಲ. ಇದೆಷ್ಟು ಮಟ್ಟಿಗೆ ಸರಿ? ಈ ಕಾರಣ ಇಟ್ಕೊಂಡು ಪವಿತ್ರ ಗೌಡಗೆ ಬೇಲ್ ಕೊಡದೇ ಇರೋದು ಯಾವ ರೀತಿಯಲ್ಲಿ ಸಮಂಜಸ? ಪವಿತ್ರ ಗೌಡಗೆ ಯಾವುದೇ ಕ್ರಿಮಿನಲ್ ಬ್ಯಾಕ್ಗ್ರೌಂಡೇ ಇಲ್ಲ ಸ್ವಾಮಿ. ಯಾವ ಕ್ರಿಮಿನಲ್ಲು? ಎಷ್ಟು ಕೊಲೆ ಮಾಡಿದ್ರು pavitra gowda? ಇಲ್ಲ. ಕಳ್ತನ ಮಾಡಿದ್ರ? ದರೋಡೆ ಮಾಡಿದ್ರ? ಸ್ಟೇಷನ್ಗಳಲ್ಲಿ ಕಂಪ್ಲೇಂಟ್ ಇದೆಯಾ? ಇಲ್ಲ. ಹೀಗಾಗಿ ತಾವು ಜಾಮೀನು ಮಂಜೂರು ಮಾಡಬೇಕು ಅಂತ ಕೂಡ ಟಾಮಿ ಸೆಬಾಸ್ಟಿಯನ್ ಒಂದು ಕಡೆ ವಾದವನ್ನು ಮಂಡಿಸಿದ್ದಾರೆ.